ಚುಕ್ಕೆ ಗುರುತಿನ ಪ್ರಶ್ನೆ ನಲವತ್ತೇಳನ್ನು ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಸಚಿವರನ್ನು ಕೇಳಬಯಸ್ತೇನೆ.
ಮಾನ್ಯ ಅಧ್ಯಕ್ಷರೇ, ಉತ್ತರವನ್ನು ಒದಗಿಸಲಾಗಿದೆ.
ಮಾನ್ಯ ಅಧ್ಯಕ್ಷರೇ, ಸಚಿವರು ಉತ್ತರವನ್ನು ಕೊಟ್ಟಿದ್ದಾರೆ. ಒಂದು ನಾಲ್ಕು ಪ್ರಶ್ನೆಗಳನ್ನು ನಾನು ಕೇಳಿದ್ದೆ, ಐದು ಪ್ರಶ್ನೆಗಳನ್ನು ಒಟ್ಟು ಕೇಳಿದ್ದೆ ಶಿಕ್ಷಣಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದನ್ನು. ಅನುದಾನದ ಬಗ್ಗೆ ಕೂಡ ಕೇಳಿದ್ದೆ ನಾನು. ಪ್ರತಿ ಕಳೆದ ಮೂರು ವರ್ಷದ ಅವಧಿಯಲ್ಲಿ ನಮ್ಮ ವಿಧಾನಸಭಾ ಕ್ಷೇತ್ರಕ್ಕೆ ಎಷ್ಟೆಷ್ಟು ಅನುದಾನವನ್ನು ಬಿಡುಗಡೆ ಮಾಡಿರಿ ಅನ್ನುವಂಥದ್ದನ್ನು, ಅದರಲ್ಲಿ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕಕ್ಕೆ ಎರಡು ಕೋಟಿ ಮೂವತ್ತೊಂದು ಲಕ್ಷ, ಇಪ್ಪತ್ತ್ನಾಲ್ಕು ಇಪ್ಪತ್ತೈದಕ್ಕೆ ತೊಂಬತ್ತೆರಡು ಲಕ್ಷ, ಇಪ್ಪತ್ತೈದು ಇಪ್ಪತ್ತಾರಕ್ಕೆ ಯಾವುದೇ ಅನುದಾನವನ್ನು ಬಿಡುಗಡೆ ಮಾಡಿಲ್ಲ ಅಂತ ಹೇಳಿದ್ದಾರೆ. ಅಂದರೆ ಸರ್ಕಾರದ ಕಡೆ ದುಡ್ಡಿಲ್ವಾ ಅಥವಾ ಏನು ಕಾರಣ ಅನ್ನುವಂಥದ್ದನ್ನು ಮಾನ್ಯ ಶಿಕ್ಷಣ ಸಚಿವರು ಇದಕ್ಕೆ ಸ್ಪಷ್ಟೀಕರಣ ಕೊಡಬೇಕನ್ನುವಂಥ ವಿನಂತಿಯನ್ನು ಮಾಡ್ತೇನೆ.
ಮಾನ್ಯ ಅಧ್ಯಕ್ಷರೇ, ಈ ಪ್ರಶ್ನೆ ನಮಗೆ ಬಂದಾಗ ನಾನು ಯಾವುದೋ ಅಲೋಕೇಶನ್ಸು ಮಾಡಿರಲಿಲ್ಲ. ಈಗ ನಿಮಗೂ ಕೂಡ ರೂಮ್ಸನ್ನು ಕೊಡ್ತಕ್ಕಂಥದ್ದು ರಿಪೇರಿಗೆ ಇವತ್ತು, ಅಂದರೆ ನಿನ್ನೆ ಮೊನ್ನೆ ಇಲ್ಲಿ ಬಂದ ಮೇಲೇ ನಾನು ಸೈನ್ ಮಾಡಿದ್ದೀನಿ. ಅದು ಇವತ್ತು ಇಲ್ಲ ನಾಳೆ ಒಳಗೆ ಗೌರ್ಮೆಂಟ್ ಆರ್ಡರ್ ಕೂಡ ಆಗ್ತದೆ. ಸುಮಾರು ರಾಜ್ಯ ಮಟ್ಟದಲ್ಲಿ ಹೊಸ ರೂಮ್ಸಿಗೆ ಮುನ್ನೂರ ಅರವತ್ತು ಕೋಟಿಯನ್ನು ಎಲ್ಲ ಕಡೆಯೂ ಕೂಡ ಬಿಡುಗಡೆ ಮಾಡ್ತಕ್ಕಂಥದ್ದನ್ನಾಗಲೇ ವ್ಯವಸ್ಥೆಯನ್ನು ಮಾಡಿದ್ದೀನಿ. ರಿಪೇರಿಗೆ ಸುಮಾರು ನೂರು ಕೋಟಿಯನ್ನು ಕೊಡ್ತಕ್ಕಂಥದ್ದು, ಟಾಯ್ಲೆಟ್ಸಿಗೆ ಶೌಚಾಲಯಕ್ಕೆ ಒಂಬತ್ತು ತೊಂಬತ್ತು ಕೋಟಿ, ಮತ್ತು ಪಿ ಯು ಸಿಗೆ ಪಿ ಯು ಇದಕ್ಕೆ ಟೋಟಲ್ಲು ಹೊಸ ರೂಮ್ಸು ಟಾಯ್ಲೆಟು ರಿಪೇರಿ ಎಲ್ಲ ಸೇರಿ ತೊಂಬತ್ತೇಳು ಕೋಟಿ. ಅದು ಇವತ್ತು ಸಾಯಂಕಾಲ ಇಲ್ಲ ನಾಳೆ ಒಳಗೆ ನಿಮಗೆ ಆರ್ಡರ್ ಕೂಡ ಕೊಟ್ಟು ನಿಮ್ಮ ಕ್ಷೇತ್ರಕ್ಕೆ ಎಷ್ಟು ಬಂದಿದೆ ಅಂಥೇಳಿ ನಾನು ವೈಯಕ್ತಿಕವಾಗೂ ಕೂಡ ತಲುಪಿಸ್ತಕ್ಕಂಥ, ಅದು ಅದು ಯಾಕೆ ಬರ್ದಿಲ್ಲ ಅಂದರೆ ಇಲ್ಲಿ ಬಂದ ಮೇಲೆ ಮಾಡಿದ್ವಿ ಅದನ್ನು, ಅದಕ್ಕೋಸ್ಕರ.
ಅಲ್ಲ, ಮಾನ್ಯ ಸಚಿವರಲ್ಲಿ ವಿನಂತಿ ಮಾಡ್ತೇನೆ, ಯಾಕಂದರೆ ಇಪ್ಪತ್ತೈದು ಇಪ್ಪತ್ತಾರನೇ ವರ್ಷ ಈಗಾಗಲೇ ನಾವು ಡಿಸೆಂಬರ್ದಲ್ಲಿ ಬಂದಿದ್ದೇವೆ, ಇನ್ನು ಮೂರು ತಿಂಗಳು ಮಾತ್ರ ಐತಿ. ಈಗ ಅನುದಾನ ತೊಗೊಂಬಂದ್ವಿ ಅಂತಂದ್ರೆ ಮೂರು ತಿಂಗಳದೊಳಗೆ ಏನು ಮಾಡೋಕ್ಕಾಗತ್ತೆ ಅನ್ನುವಂಥದ್ದನ್ನು. ಶೈಕ್ಷಣಿಕ ವರ್ಷ ಅಂದರೆ ನಾವು ಪ್ರಾರಂಭದಿಂದ ಹಿಡ್ಕೊಂಡು ಆ ವರ್ಷದ ಒಳಗಡೆ ಸರಿಯಾಗಿರ್ತಕ್ಕಂಥ ಅಲೋಕೇಶನನ್ನು ಮಾಡ್ಬೇಕಾಯ್ತು. ಆದರೆ ಇವತ್ತಿನವರೆಗೂ ಕೂಡ ಡಿಸೆಂಬರ್ ತಿಂಗಳದಿದ್ದೇವೆ, ಇನ್ನು ಮೂರು ತಿಂಗಳಿಗೆ ನಮ್ಮ ಸಾಲಿ ಮುಗಿತಾವೆ. ಆದ್ರೆ ಅಲೋಕೇಶನ್ ಮಾಡೋಕ್ಕೆ ಏನು ಸಮಸ್ಯೆ, ಸರ್ಕಾರದ ಕಡೆ ಏನು ಅನ್ನುವಂಥದ್ದನ್ನು ಕೂಡ ಇದ್ರಿಗೆ ಸ್ಪಷ್ಟೀಕರಣ ಆಗ್ತಾ ಇಲ್ಲ. ಸಚಿವರು ಹೇಳಿದ್ದಾರೆ ಈಗ ನಾವು ಬಂದೈತಿ, ನಾವು ಗ್ರ್ಯಾಂಟ್ ಮಾಡ್ತೀವಿ ಅಂತಕ್ಕಂಥದ್ದನ್ನು. ಆದ್ರೆ ಮೂರು ತಿಂಗಳ ಅವಧಿಯಲ್ಲಿ ನಾವು ಅದನ್ನು ಅಲೋಕೇಶನ್ ಮಾಡಿ ನೀವು ಟೆಂಡರ್ ಮಾಡಿ ಪ್ರಕ್ರಿಯೆಯನ್ನು ಮುಗಿಸ್ಬೇಕಾಗತ್ತೆ. Is it possible ಅನ್ನುವಂಥದ್ದನ್ನು ಕೂಡ ಮಾನ್ಯ ಸಚಿವರು ತಿಳಿಸ್ಬೇಕು ದಯವಿಟ್ಟು.
ಇಲ್ಲ ಆಗುತ್ತೆ ಮಾನ್ಯ ಅಧ್ಯಕ್ಷರೇ, ಏನು ತೊಂದರೆ ಆಗಲ್ಲ. ಅದನ್ನು ಮೂರು ಮೂರು ವಾರದ ಹಿಂದೆ ಕ್ಯಾಬಿನೆಟಲ್ಲಿ ಕ್ಲಿಯರ್ ಆಯಿತು ನನಗೆ. ಆದ ತಕ್ಷಣನೂ ಕೂಡ ನಮ್ಮ ಎಲ್ಲ ಕಡೆನೂ ನಾವು ಡೀಟೇಲ್ಸ್ ತರಿಸಿ ಯಾವ್ದಾದ್ರು ಪ್ರಯಾರಿಟಿ ಅದು ಅದನ್ನೆಲ್ಲ ತೊಗೊಂಡಿದ್ದೀನಿ ಮತ್ತು ಇಮಿಡಿಯೇಟಾಗಿ ಕೆಲಸ ಸ್ಟಾರ್ಟ್ ಆಗ್ತದೆ. ಅದನ್ನು ನಾನು ಗ್ಯಾರಂಟಿನೂ ಕೂಡ ಸದನಕ್ಕೆ ಕೊಡಲಿಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಎಲ್ಲರದ್ದು ಕೂಡ ಅದು ಬರ್ತದೆ. ನಾನು ಆದಷ್ಟು ಬೇಗ ಕೆಲಸ ಪೂರ್ಣ ಮಾಡ್ತಕ್ಕಂಥ ಕೆಲಸ ಸ್ಟಾರ್ಟ್ ಮಾಡಿ ಪೂರ್ಣ ಮಾಡ್ತಕ್ಕಂಥದ್ದು. ಹಣದ ಕೊರತೆ ಯಾವುದಕ್ಕೂ ಕಮ್ಮಿ ಇಲ್ಲ, ಹಣದ ತೊಂದರೆ ಅದು ನೀವು ವಿಶ್ವಾಸ ಇಟ್ಕೊಳ್ಳಿ, ಹಣದ ಕೊರತೆ ಯಾವುದೇ ಕಾರಣಕ್ಕೂ ಇಲ್ಲ.
ಓಕೆ, ಅಯ್ಯೋ ಆಯ್ತು ಆಯ್ತು ಆಯ್ತು, ಮುಗಿಸೇ ಬಿಟ್ಟರು, ಹೇಳಿಬಿಟ್ರು ಎಲ್ಲ.
ಮಾನ್ಯ ಸಚಿವರೇ, ಇಲ್ಲ ಇಲ್ಲ ಮುಗಿದಿಲ್ಲ, ಒನ್ ಮಿನಿಟ್ ತಡಿ ಸಾಹೇಬ್ರೆ. ಅಲ್ಲ, ಇನ್ನೂ ಅದಾವ ಮುಂದೆ ಕ್ವಶನ್ ಅದಾವ, ಒಂದು ಎರಡು ನಿಮಿಷ ತಡ್ಕೊಂಡು ನೀವು ನಮ್ಮವ್ರಾಗಿ ಮತ್ತೆ ದೌಡ್ ಮುಗಿಸ್ಬೇಡಿ.